ವೀಕ್ಷಕರ, ವಿಶ್ವ ಜನಧ್ವನಿ ನ್ಯೂಸ್ಗೆ ಸ್ವಾಗತ. ತುಮಕೂರು ನಗರದ ಶಿವಕುಮಾರ ಸ್ವಾಮೀಜಿ ಸರ್ಕಲ್ನಲ್ಲಿರುವ ಎನ್ ಸಿ ಸಿ ಕಚೇರಿಯಲ್ಲಿ ಹಾಲಪ್ಪ ಪ್ರತಿಷ್ಠಾನ ವತಿಯಿಂದ ಕಾರ್ಗಿಲ್ ವಿಜಯ ದಿವಸ್ ಆಚರಣೆ ಮತ್ತು ಎನ್ ಸಿ ಸಿ ಮಕ್ಕಳಿಗೆ ಕೌಶಲ್ಯ ಪಥ, ಕೌಶಲ್ಯ ಅಭಿವೃದ್ಧಿ ಕಾರ್ಯಾಗಾರ ರೂಪಿಸುವ ಸಂಬಂಧ ಜೂನ್ ಇಪ್ಪತ್ತೆಂಟರ ಶುಕ್ರವಾರದಂದು ನಾಲ್ಕನೇ ಬೆಟಾಲಿಯನ್ ಎನ್ ಸಿ ಸಿ ಅಧಿಕಾರಿ ಜನರಲ್ ಗುರುಮೀತ್ ಸಿಂಗ್ ಗುರ್ಜಾಲ ಅವರೊಂದಿಗೆ ಹಾಲಪ್ಪ ಪ್ರತಿಷ್ಠಾನದ ಮುಖ್ಯಸ್ಥ ಹಾಗೂ ಕೌಶಲ್ಯಾಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ್ ಹಾಲಪ್ಪ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆಸಿದ್ದಾರೆ.
ಬೇರೆ ಬೇರೆ ಡಿಫೆನ್ಸ್ ಫೋರ್ಸಸ್ಗೆ, ಅದು ಆರ್ಮಿ ಇರ್ಬೋದು, ನೇವಿ ಇರ್ಬೋದು ಅಥವಾ ಏರ್ ಫೋರ್ಸ್ಗೆ, ನೌಕಾದಳ, ಭೂದಳ ಹಾಗೂ ವಾಯುದಳಕ್ಕೆ ಸೇರಬೇಕು ಅಂತೇಳಿ ನಮ್ಮ ಉದ್ದೇಶ. ಒಂದು ಅವ್ರಿಗೆ ಶಿಸ್ತು ಜೀವನದಲ್ಲಿ, ಎರಡನೇದು ಅವರಿಗೆ ಜೀವನದಲ್ಲಿ ಮುಂದಕ್ಕೆ ಏನು ಮಾಡ್ಬೋದು ಅಂತೇಳಿ ಒಂದು ಲೈಫಲ್ಲಿ ಸೆಟ್ಲ್ ಆಗ್ತಾರೆ ಅಂತೇಳಿ ನಮ್ಮ ಉದ್ದೇಶಗಳಿದ್ದಾವೆ. ಅದಕ್ಕೆ ಇವತ್ತು ಚರ್ಚೆ ಮಾಡಿದ್ವಿ. ಹೌದು, ಎಲ್ಲ ಕಾಲೇಜುಗಳು ಬಂದವರು ಕ್ಯಾಂಪ್ಗಳು ಜೊತೆಗೆ ಒಂದು ಕಾರ್ಯಾಗಾರನೂ.